ಬಂದು ಪಟ್ ಪಟ್ ಕರ್ಕೋ ಅಲ್ಲಿ.
ಬಾಳೊಂದು ನಂದನ ಅನುರಾಗ ಬಂಧನ, ಸವಿಜೇನಿನ ಸಿಜೇನಿನ ಸದನ, ಬಾಳೊಂದು ನಂದನ.
ಅಮ್ಮ, ಅಜ್ಜಿ ಹತ್ರ ಕಾಲು ಹೊತ್ಸ್ಕೋಬೇಡಿ, ಅವ್ರಿಗೆ ಕೈ ನೋಯ್ತಿದೆ, ನಾನೇ ಹೊತ್ಕೊಡ್ತೀನಿ ನಿಮ್ಗೆ.
ಏ ಬಾಯಿ ಮುಚ್ಚೆ, ನಿಮ್ಮ ಅಜ್ಜಿ ಇರೋದು ಇಪ್ಪತ್ನಾಲ್ಕು ಗಂಟೆ ತಿನ್ನೋದಿಕ್ಕಲ್ಲ, ಇಂಥ ಕೆಲಸ ಮಾಡೋದಿಕ್ಕೆ, ಸರಿನಾ?
ಯಾಕಮ್ಮ?
ಯಾಕಮ್ಮ ಅಂದ್ರೆ ಬಾಯಲ್ಲಿ ಹೇಳ್ತೀನಿ. ಸ್ಕೂಲ್ಗೆ ಹೋಗಿದ್ಯಾ? ಏನ್ ಪಾಠ ಹೇಳ್ಕೊಟ್ರು?
ನಮ್ಗೆ ಇವತ್ತು ಹನ್ನೊಂದನೇ ಪಾಠ ಅತ್ತೆ ಮನೆ ಸೊಸೆ. ಮನೆಗೆ ಹೊಸದಾಗಿ ಬಂದವಳು ಅತ್ತೆಯ ಸೇವೆ ಮಾಡಬೇಕು. ಅತ್ತೆಯ ಸೇವೆ ಮಾಡ್ ಮಾಡುವವಳು ಮುಕ್ತಿ ಪಡೆಯುತ್ತಾಳೆ. ಅತ್ತೆ ಮಾವಂದಿರನ್ನು ದುಡಿಸಿಕೊಳ್ಳುವಳು ಮುಂದಿನ ಜನ್ಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತಾಳೆ.
ಯಾರು ನಿನ್ಗೆ ಈ ಪಾಠ ಹೇಳ್ಕೊಟ್ಟಿದ್ದು? ಆ ಮಮತಾ ಮಿಸ್ ಹೇಳ್ಕೊಟ್ಟಿದ್ದು. ನಾಳೆ ಸ್ಕೂಲ್ಗೆ ಬಂದು ವಿಚಾರಿಸ್ತೀನಿ. ಹೋಗು, ಒಳಗಡೆ ಹೋಗ್ ನೀನು.
ಅಮ್ಮ,
ನನ್ ರಘು,
ಹೌದಮ್ಮ,
ನನ್ ರಘು ತಾನೆ?
ಹೌದಮ್ಮ.
ಎಷ್ಟು ದಿವಸ ಈ ಅಮ್ಮನ್ ಬಿಟ್ಟು ಎಲ್ಲೋ ಹೋಗಿದ್ದೆ.
ಅಮ್ಮ, ಅಂದು ನಾನು ಮನೆ ಬಿಟ್ಟು ಹೋದ್ಮೇಲೆ ಒಬ್ಬ ಚಿತ್ರ ನಿರ್ದೇಶಕರ ಸಹಾಯದಿಂದ ಇಂದು ಚಿತ್ರ ಸಂಸ್ಥೆಯಲ್ಲಿ ಒಬ್ಬ ದೊಡ್ಡ ನಟನಾಗಿದ್ದೇನಮ್ಮ. ಅಮ್ಮ, ಅಲ್ಲಿ ಸಂಪಾದಿಸಿದ ಹಣದಿಂದ ನಿನ್ನ ಕೊರಳಿಗೆ ರತ್ನ ಮಾಂಗಲ್ಯವನ್ನ ಮಾಡಿಸ್ಕೊಂಡು ಬಂದಿದ್ದೀನಮ್ಮ. ಮಾಂಗಲ್ಯವನ್ನ ಕಟ್ಟಿಸೋದಿಕ್ಕೆ ಅಮ್ಮ, ಅಪ್ಪ ಎಲ್ಲಿ ಅಮ್ಮ ಕಾಣ್ತಿಲ್ಲ?
ಮಾಂಗಲ್ಯ, ಆ ಮಾಂಗಲ್ಯ ಕಟ್ಟಬೇಕಾದ ಅಧಿಪತಿನೇ ನಮ್ಮಿಂದ ದೂರ ಹೋಗ್ಬೇಕಾರೆ ಆ ಮಾಂಗಲ್ಯ ಕಟ್ಕೊಂಡು ನಾನೇನು ಮಾಡ್ಲಿ? ನಿಮ್ಮಪ್ಪ ಇಲ್ಲಪ್ಪ.
ಅಮ್ಮ,
ಹೌದು, ಈ ಸಂಸಾರದ ಬಂಧನನೇ ಬೇಡ ಅಂತ ನಮ್ಮಿಂದ ದೂರ ಹೊರಟು ಹೊಡೆಗಾಡಿ.
ಅಮ್ಮ, ಏನ್ ಹೇಳ್ತಾ ಇದ್ದೀರಮ್ಮ? ಅಪ್ಪಂಗೆ ಏನಾಗಿತ್ತಮ್ಮ?
ಜನ್ಮ ಕೊಟ್ಟು ಮಗಳಿಗೆ ತುತ್ತನ್ನ ಕೊಡ್ಲಾರ್ದ ಹೇಳಿ ತಂದೆ ನಾರಾದೆ ಅಂತ ಮನಸ್ಸು ತುಂಬ ನೋವು ತುಂಬಿಕೊಂಡು ಒಳಗಾಳಿ ಪ್ರಾಣ ಬಿಟ್ಬಿಟ್ರು ಕಣೋ.
ಅಪ್ಪಾಜಿ, ಅಪ್ಪಾಜಿ, ಕರ್ಮ ಚಾಂಡಾಳ ದುರ್ ಮಕ್ಕಳ ದುರ್ವರ್ತನೆಯಿಂದ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರೇನಪ್ಪ? ಅಮ್ಮ, ನಾನು ನಿಮ್ಗೆ ಪ್ರತಿ ತಿಂಗಳು ಹಣ ಕಳಿಸ್ತಿದ್ದೆ. ಅಂಥದ್ರಲ್ಲಿ ಅಂಥದ್ರಲ್ಲಿ ಹಸಿದು ಬಂದ ನನ್ನ ತಂಗಿಗೆ ಒಂದು ತುತ್ತು ಅನ್ನ ಹಾಕೋದಿಕ್ಕೂ ಆಗ್ಲಿಲ್ವಮ್ಮ. ನಾನು ಕಳಿಸ್ತಿದ್ದ ಹಣನ ಏನ್ ಮಾಡ್ತಿದ್ರಿ? ಏನಕ್ಕಾಗಿ ಬಳಸ್ಕೊತಿದ್ರಮ್ಮ?
ರಘು, ಎಷ್ಟೋ ದಿವಸದ ಮೇಲೆ ಮನೆಗೆ ಬಂದಿದ್ಯಾ, ಸಂತೋಷ ಪಡ್ತೀನಿ. ಆದ್ರೆ ಈ ರೀತಿ ಮಾತಾಡಿ ಯಾಕೋ ನನ್ನ ಹೊಟ್ಟೆಗೆ ಬೆಂಕಿ ಆಗ್ತೀಯ. ನೀ ನನಗೆ ಹಣ ಕಳ್ಸಿದ್ರೆ ಮಗಳಿಗೆ ಒಂದು ತುತ್ತನ್ನ ಹಾಕ್ಲಾರ್ದೆ ಮನೆಯಿಂದ ಆಚೆ ಕಳಿಸ್ತಿರ್ಲಿಲ್ಲಪ್ಪ.
ಅಮ್ಮ, ಏನ್ ಹೇಳ್ತಾ ಇದ್ದೀರಾ? ನಾನ್ ಕಳಿಸಿದ ಹಣ ನಿಮ್ಗೆ ತಲುಪ್ಲಿಲ್ವಾ?
ಇಲ್ಲಪ್ಪ, ನಾನು ಯಾವ ಹಣನೂ ನೋಡಿಲ್ಲ ಕಣೋ.
ಓ, ಇದರಲ್ಲೇನೋ ಮೋಸ ಅಡಗಿದೆ. ಇದನ್ನ ಇವತ್ ಈಗ್ಲೇನೆ ಇತ್ಯರ್ಥ ಮಾಡ್ಬೇಕು. ಹಲೋ,
ಹಲೋ, ಹಾಂ ಹೌದು.
ಇನ್ಸ್ಪೆಕ್ಟರ್ ಮಾತಾಡ್ತಿರೋದು? ನಾನು ರಘುವೀರ್ ಮಾತಾಡ್ತಾ ಇದ್ದೀನಿ.
ಹಾಂ ಹೇಳಿ, ಏನು ಸಮಾಚಾರ?
ಸರ್, ನೀವು ಅರ್ಜೆಂಟು ನಮ್ಮ ಮನೆ ಹತ್ರ ಬನ್ನಿ. ನಾನು ಸಂಪಾದನೆ ಮಾಡಿದ ಹಣದಲ್ಲಿ ನಮ್ಮ ತಂದೆ ತಾಯಿಗಳಿಗೆ ಹಣ ಕಳಿಸ್ತಿದ್ದೆ. ಆ ಹಣ ನಮ್ಮ ತಂದೆ ತಾಯಿ ರಿಸೀವ್ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಯಾವುದ್ರ ಬಗ್ಗೆ ಮಾತಾಡ್ತಾರ ನೀವು?
ಹೌದು ಸರ್, ನಮ್ಮ ತಂದೆ ತಾಯಿಗೆ ನಾನು ಮನಿ ಆರ್ಡರ್ ಮಾಡ್ತಿದ್ದೆ. ಆದ್ರೆ ರಸೀತಿನಲ್ಲಿ ನನ್ನ ತಾಯಿ ಮತ್ತೆ ನನ್ನ ಅಣ್ಣನ ಸಹಿ ಇದೆ. ಆದ್ರೆ ನನ್ನ ತಾಯಿಯನ್ನ ಕೇಳಿದ್ರೆ ಅವರು ನಾನು ಒಮ್ಮೆನೂ ಹಣ ಪಡೆದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕು. ನೀವು ಬೇಗ ಮನೆಗೆ ಬರ್ಬೇಕಾಗುತ್ತೆ.
ಆಗಲಿ, ನಾನು ಈಗಲೇ ಬರ್ತೀನಿ.
ಓ ರಘುವೀರ,
ಹಾ, ರಘುವೀರನೇ.
ಹೇಯ್, ನನ್ನ ಮನೆಗೆ ಬಂದು ನನಗೆ ಗುರ್ರಂತಿಯಲ್ಲೋ ವಂಚಕ.
ವಂಚಕ ಯಾರೆಂಬುದು ಕೊಂಚ ಹೊತ್ತಿನಲ್ಲೇ ಗೊತ್ತಾಗುತ್ತೆ. ಕಾಯ್ತಾ ಇರು.
ರೀ, ಇವರೆಲ್ಲ ಸೇರ್ಕೊಂಡು ಏನೋ ಪ್ಲಾನ್ ಮಾಡ್ತಿದ್ದಾರೆ ರೀ. ಬನ್ರಿ, ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗೋಣ.
ಹೌದಾ?
ಅತ್ತಿಗೆ, ಒಂದ್ ಹೆಜ್ಜೆ ಮುಂದಿಟ್ರು ಅದರ ಪರಿಣಾಮ ಸರಿ ಇರಲ್ಲ.
ಫೋನ್ ಮಾಡಿದ್ರು ರಘುವೀರ್ ಯಾರು?
ನಾನೇ ಸರ್ ಕಾಲ್ ಮಾಡಿದ್ದು. ಅದೇ ಸರ್, ಫೋನಿನಲ್ಲಿ ನಿಮ್ಗೆಲ್ಲ ವಿಚಾರನ ತಿಳಿಸಿದ್ದೀನಿ, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಬೇಕು. ನೋಡಿ, ನನ್ನ ಹತ್ರ ಒಂದೆರಡು ರೆಸಿಪ್ಟ್ ಇದೆ. ಇದು ನನ್ನ ತಾಯಿಗೆ ಹಣ ಕಳಿಸಿರೋದಕ್ಕೆ ಸಾಕ್ಷಿ. ಇದರಲ್ಲಿ ನನ್ನ ಅಣ್ಣನ ಸಹಿ ಇದೆ, ಮತ್ತೆ ನಮ್ಮಮ್ಮನ ಸಹಿ ಕೂಡ ಇದೆ.
ರೇಣುಕಮ್ಮ,
ಈ ಸಹಿ ನಿಂದೆ ಅಂತ ಕೇಳಿ, ಈ ಸಹಿ ನಿಂದನ ಅಂತ ಕೇಳಿ.
ಈ ಸೈನ್ ನಿಮ್ದೇ ಅಮ್ಮ?
ಇಲ್ಲ ಸರ್, ನಾನು ಯಾವ ಸೈನು ಮಾಡಿಲ್ಲ.
ಒಂದು ಸಿಗ್ನೇಚರ್ ಮಾಡಿ. ಸಕಿಲ, ಛಾಯಾ
ಸರ್
ಎಲ್ಲೊಂದು ಸೈನ್ ಮಾಡಮ್ಮ.
ನಾನಾ? ನಾನೇ ಸರ್ ಮಾಡಲಿ?
ಹೌದು.
ರೇಣುಕಮ್ಮ ಅಂತ ಸೈನ್ ಮಾಡಲ್ಲ, ನಾನು ರೇಣುಕಮ್ಮ ಅಂತ ಹೆಸರು ಬರೆಯಲ್ಲ.
ರೇಣುಕಮ್ಮ ಅಂತ ಹೆಸರು ಬರೀ.
ರೇಣುಕಮ್ಮ ಅಂತ ಹೆಸರು ಸೈನ್ ಮಾಡಮ್ಮ.
ಸರ್, ನಾನು ರೇಣುಕಮ್ಮ ಅಲ್ಲ ಸರ್. ಸೈನ್ ಮಾಡು.
ಸೈನ್ ಮಾಡಮ್ಮ ನೀನು.
ಸರ್ ಒಂಚೂರು ಬನ್ನಿ ಸರ್. ನೋಡಿ ಸರ್, ಸ್ವಲ್ಪ ಲಂಚ ಗಿಂಚ ಕೊಡ್ತೀರಾ?
ನೀನ್ ಸೈನ್ ಮಾಡಮ್ಮ.
ಕೇಳಿ ಸರ್.
ಸೈನ್ ಮಾಡಮ್ಮ ನೀನು.
ಮಾಡಲೇಬೇಕಾ ಸರ್?
ಮಾಡ್ಬೇಕನ್ ಮಾಡ್ಬೇಕು. ಮಿಸ್ಟರ್ ದಿಲೀಪ್
ಸರ್,
ಈ ಸೈಗೂ ನಿಮ್ಮ ಮಿಸ್ಸಸ್ ಸೈಗೂ ವ್ಯತ್ಯಾಸವಿದೆ.
ಸರ್ ಅದು ಈ ಸೈನು ನನ್ನ ಹೆಂಡ್ತಿನೇ ಮಾಡಿದ್ದು ಸರ್.
ಅಯ್ಯೋ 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 ಅಯ್ಯೋ, ಏನ್ರಿ ನೀವು ನೀವೇ ಸೈನ್ ಮಾಡ್ಬಿಟ್ಟು ನನ್ನ ಮೇಲೆ ಎತ್ತಾಗ್ತಾ ಇದ್ದೀರಲ್ಲ, ಇದು ಸರಿನಾ?
ಹೇ ಛಾಯಾ, ಈಗ ತಿಳಿದಂತಾಯಿತು ನಿನ್ನ ಸಕಲ ಸದ್ಗುಣಗಳನ್ನ. ನಿನ್ನ ಸ್ವಾರ್ಥಕ್ಕಾಗಿ ಕೈ ಹಿಡಿದ ಪತಿಯನ್ನೇ ಜೈಲಿಗೆ ಕಳ್ಸಕ್ಕೂ ಏಸೋದಿಲ್ಲ ನೀನು. ಸರ್, ಈ ಸಹಿನ ನನ್ನ ಹೆಂಡ್ತಿನೇ ಮಾಡಿ ದುಡ್ಡು ತಗೊಂಡೋಗಿರೋದು. ಎಳ್ಕೊಂಡು ಹೋಗಿ ಸರ್ ಅವಳನ್ನ.
ರೀ,
ಸರ್, ಒಂದ್ ನಿಮಿಷ. ಅಮ್ಮ,
ನೀವು ಸಾಕ್ಷಿ ಹಾಕಿದ್ದೀರ, ಬನ್ನಿ ನನ್ನ ಜೊತೆ.
ಶಕೀಲಾ ಬಂದಿದ್ದಾಳಮ್ಮ. ನಿನ್ನ ಆಜ್ಞೆಗಾಗಿ ಹೊಸಲಲ್ಲೇ ನಿಂತು ಕಾಯ್ತಾ ಇದ್ದಾಳಮ್ಮ.
ಏನು, ನನ್ನ ಮಗಳು ಬಂದಿದ್ದಾಳ? ಬಾ ಮಗಳೇ, ನಾನು ನಿನ್ ತಾಯಿ ಕರೀತಾ ಇದ್ದೀನಿ, ಬಾರೆ.
ಸರ್, ಇವ್ರನ್ನ ಅರೆಸ್ಟ್ ಮಾಡಿ.
ಬನ್ನಿ, ನಾನು ಅರೆಸ್ಟ್ ಮಾಡಿ ಅಂತ ಹೇಳ್ತಾರೆ, ಬನ್ನಿ ಕರ್ಕೊಂಡೋಗಿ.
ಬೇಡಪ್ಪ, ನೋಡು, ನಮ್ಮ ಮನೆತನದ ಮಾನ ಮರ್ಯಾದೆ ಬೀದಿ ಪಾಲಾಗದ್ ಬೇಡ, ಅವ್ರನ್ನ ಬಿಡಿಸ್ಬಿಡು.
ನಾನು ಬಸ್ ಮಾಡ್ಕೊಂಡ್ಬಿಡ್ತೀನಿ, ಬಿಡಿಸ್ತೀವಿ.
ಅಮ್ಮನ್ ಮಾತು ಕೇಳೋಣ.
ನೋಡಮ್ಮ, ಇವ್ರ ಬಗ್ಗೆ ಪಾಪ ಪುಣ್ಯದ ವಿಚಾರಗಳನ್ನ ನನ್ನ ಹತ್ರ ಹೇಳಕ್ ಹೋಗ್ಬೇಡಿ. ಯಾರು ಏನೇ ಹೇಳಿದ್ರು ನಾನು ಯಾರ ಮಾತನ್ನು ಕೂಡ ಕೇಳೋದಿಲ್ಲ. ಅವರವರ ಕರ್ಮ ಫಲನ ಅವರೇ ಅನುಭವಿಸ್ತಾರೆ ಬಿಡ್ರಮ್ಮ.
ಸರಿ ನಡೀವಾ, ನಮ್ಗೆ ಯಾಕೆ?
ಗೀಚಿ ಹೋದ ಹಾಳು ಹಣೆಯ ಬರೆದ, ದಿಕ್ಕು ದೆಸೆ ತೋಚದೇನೆ ಹಾಳು ಹಣೆಯ ಬರಹ.
ಓ ಶಿವಾನಂದ, ಯಾರ ನಿಂಗೆ ಸುಪಾರಿ ಕೊಟ್ಟಿದಾರಲ್ಲ ನನ್ನ ಹಾಳು ಮಾಡು ಅಂತ, ಯಾಕ್ಲಾ ಹಿಂಗ್ ನನ್ನ ಜೀವನದಲ್ಲಿ ಹಿಂಗ ಆಟ ಆಡ್ತದೆ?
ಯಾಕ್ಲಾ ಸಿದ್ಧ, ನಾನು ಅಂತ ಕೆಲಸ ಏನಿಲ್ಲ ಮಾಡಿದೆ?
ಲೋ ಇನ್ನೇನ್ಲ ಮತ್ತೆ ಸಾಲ ಊರ್ ಮಾಡಿ ಸಾಲ ಊರ್ ಬಿಡಿಸ್ತೆ, ಸಾಲ ಮಾಡಿ ಇಲ್ಲಿ ಬಂದಿದ್ ಧರ್ಮದೇಡ್ ತಿನ್ನಿಸ್ತೆ, ಇನ್ನೇನ್ ಮಾಡ್ಬೇಕು ಅಂತಿದ್ದೀರಾ?
ಹೌದು ಹೌದು ಸಿದ್ಧ, ನನ್ನ ನಂಬಿದೀಯ, ಹೆಂಗೂ ಎಲ್ಲಾನು ಮಾಡ್ಬಿಟ್ಟಿವಿ.
ಹಾ ಹಾ ಹಾ
ಇದು ಒಂದೇ ಒಂದು ಕೆಲಸ ಅದಕ್ಕಲ್ಲ.
ಲೋ ಶಿವಾನಂದ, ಹೀಗೆ ಮೈಯೆಲ್ಲ ಹಣ್ಣ ಕೂತದ್ಕಲ ಏನ್ಲಾ?
ನಂದು ಒಂದು ಮಾಸ್ಟರ್ ಮೈಂಡ್ ಕೆಲಸ ಏನು ಅಂದ್ರೆ,
ಹಾ
ಈಗ ಸನ್ಯಾಸಿ ವೇಷ ಹಾಕಿ ಏನು ಮಾಡೋಕ್ಕಾಗಲಿಲ್ಲ.
ಹಾ
ಯಾವ್ದಾರ ಒಂದು ದೊಡ್ಡದಾಗಿರೋ ಮನೆ ನೋಡಮ್ಮ, ರಾತ್ರಿ ಹೊತ್ತು ಆ ಮನೆ ಒಳಕ್ಕೆ ನುಗ್ಗುಮ, ಇರುದೆಲ್ಲ ದೋಚುಮ, ನೇಮ್ದಿಯಾಗ ಹೋಗಿ ಸೆಟ್ಲ್ ಆಗೋಣ.
ಹಾ ಹಾ ನುಗ್ಗುವ. ಹಾ ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಕಳ್ತನ ಎಲ್ಲ ಯಾಕ್ಲಾ?
ಕಂಡೀಷನ್ ಆಗಿ ಮಾಡ್ಲೇಬೇಕು ಕಣ.
ಅಯ್ಯೋ, ಈ ಜನಗಳು ಔಸ್ಕ ತಿರುಗುದ ಸಾಲಗಿಂತ ಜೈಲಲ್ಲಿ ಇರುದೇ ಮೇಲೂ ನಡಿಲ ನೋಡೇ ಬಿಡುಮ.
ಈಗ ಇಲ್ಲಿ ನಮ್ಗೆಲ್ಲ ಊಟಕ್ಕೆಲ್ಲ ಹಿಂಸೆ ಅಲ್ವೇ, ಜೈಲ್ಗೆ ಹೋದ್ರೆ ಒಳ್ಳೆ ರಾಗಿ ಮುದ್ದೆ ರಾಗಿ ಮುದ್ದೆ ಕೊಡ್ತಾರೆ, ಟೈಮ್ ಟೈಮ್ ಊಟ ಕೊಡ್ತಾರೆ, ಮಾರಿಗುಡಿ ನಿದ್ದೆ.
ಹಾ ಅವರೇ ಕೊಡ್ತಾರೆ. ಹಾ ಮನ್ ಮನೆ ಮುದ್ದೆ ಮಾರಿಗುಡಿ ನಿದ್ದೆ ನಡಿಲ.
ಅದೊಂದು ಕೆಲಸ ಮಾಡಬಿಡು, ಬಾಯ್ ತಲೆ ಕೆಡಿಸ್ಕೊಬಿಡು. ಇಬ್ರಿಗೂ ಇಬ್ರಿಗೂ ಆದದ್ ನೋಡ್ಲಾ, ಏನೋ ಹೆಚ್ಚಾಗಿರೋ ಹಂಗತ್ಕಲ್ಲ, ಇದ್ಬಿಟ್ರ ಬಲ.
ಕಳ್ಳನ್ ಮಕ್ಳ, ನಮ್ಮ ಅಣ್ಣ ನಮ್ಮ ಅಣ್ಣನ ಮನೆಯಿಂದ ಎಲ್ಲ ಕತ್ಕೊಂಡು ಹೋಗ್ತಾ ಇದ್ದೀರಾ. ನಡೀರೋ, ನಿಮ್ಗೆ ಪೊಲೀಸ್ ಸರೆಂಡರ್ ಮಾಡ್ತೀನಿ.